ಬಿಜೆಪಿ ಕಾರ್ಯಕರ್ತರಲ್ಲಿ ಭಯದ ವಾತಾವರಣ ಸೃಷ್ಟಿಸಿ ಮನೋಸ್ಥೈರ್ಯವನ್ನು ಕುಗ್ಗಿಸುವ ಯತ್ನ ರಾಜ್ಯವ್ಯಾಪಿ ನಡೆಯುತ್ತಿದ್ದು, ವಾಲ್ನೂರಿನಲ್ಲಿ ನಡೆದ ಅಪಘಾತ ಪ್ರಕರಣ ಇದರ ಒಂದು ಭಾಗವಾಗಿದೆ. ಇದಕ್ಕೆ ಕಾಂಗ್ರೆಸ್ ಕುಮ್ಮಕ್ಕು ನೀಡುತ್ತಿದೆ ಎಂದು ಕೊಡಗು ಜಿಲ್ಲಾ ಬಿಜೆಪಿ ಆರೋಪ ಮಾಡಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಬಿಜೆಪಿ ವಕ್ತಾರ ತಳೂರು ಕಿಶೋರ್ ಕುಮಾರ್, ವಾಲ್ನೂರಿನಲ್ಲಿ ನಡೆದಿರುವುದು ಆಕಸ್ಮಿಕ ಘಟನೆಯಲ್ಲ, ಉದ್ದೇಶಪೂರ್ವಕ ಅಪಘಾತವಾಗಿದೆ. ಇದನ್ನು ಪಕ್ಷ ಖಂಡಿಸುತ್ತದೆ ಎಂದರು. ಬಿಜೆಪಿ ಅಪಘಾತ ಪ್ರಕರಣದ ಲಾಭ ಪಡೆಯುತ್ತಿದೆ ಎನ್ನುವ ಮೂಲಕ ಕಾಂಗ್ರೆಸ್ ಈ ರೀತಿಯ ದಾಳಿಗಳಿಗೆ ಕುಮ್ಮಕ್ಕು ನೀಡುತ್ತಿದೆ ಎಂದು ಆರೋಪಿಸಿದರು. ಕೊಡಗು ಜಿಲ್ಲೆಯಲ್ಲಿ ಗಾಂಜಾ ದಂಧೆ ಮಿತಿಮೀರಿದ್ದು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಅವರು ಆಗ್ರಹಿಸಿದರು. ಅಪಘಾತದಲ್ಲಿ ಮೃತಪಟ್ಟ ಬಿಜೆಪಿ ಕಾರ್ಯಕರ್ತ ರಾಮಪ್ಪ ಅವರ ಕುಟುಂಬಕ್ಕೆ ಬಿಜೆಪಿ ವತಿಯಿಂದ ರು ಹತ್ತು ಲಕ್ಷ ಮತ್ತು ಇಬ್ಬರು ಗಾಯಾಳುಗಳಿಗೆ ತಲಾ ಎರಡು ಲಕ್ಷ ನೀಡಲು ಪಕ್ಷ ನಿರ್ಧರಿಸಿದೆ ಎಂದು ಅವರು ಹೇಳಿದರು. ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ ಮಾತನಾಡಿ, ಪ್ರತಿ ಚುನಾವಣೆಯಲ್ಲಿ ಬಿಜೆಪಿ ಪರ ವಾತಾವರಣವಿರುವಾಗ ಜನರ ದೃಷ್ಟಿಯನ್ನು ಬೇರೆಡೆಗೆ ಸೆಳೆಯಲು ಕಾಂಗ್ರೆಸ್ ಈ ರೀತಿಯ ಅಶಾಂತಿಯ ವಾತಾವರಣವನ್ನು ಸೃಷ್ಟಿಸುತ್ತದೆ. ಬಿಜೆಪಿ ಕಾರ್ಯಕರ್ತರ ಮನೋಸ್ಥೈರ್ಯ ಕುಗ್ಗಿಸಲು ಷಡ್ಯಂತ್ರ ನಡೆಸುತ್ತದೆ ಎಂದು ದೂರಿದರು. ಮತ್ತೊಬ್ಬ ವಕ್ತಾರ ಸುಬ್ರಹ್ಮಣ್ಯ ಉಪಾಧ್ಯಾಯ, ಮಹಿಳಾ ಬಿಜೆಪಿ ಜಿಲ್ಲಾಧ್ಯಕ್ಷೆ ಹಾಗೂ ನಗರಸಭಾ ಅಧ್ಯಕ್ಷೆ ಅನಿತಾ ಪೂವಯ್ಯ ಮಾತನಾಡಿದರು.
ಕೊಲೆ ಮಾಡಿದ್ದಾರೆ. ಇದು ಎಲ್ಲ ತನಿಖೆಯಿಂದಲೂ ಬಯಲಾಗಿದೆ. ಒಂದು ವೇಳೆ ಇವತ್ತು ನಿನ್ನೆ ಕಾಂಗ್ರೆಸ್ನವರು ಪತ್ರಿಕಾ ಆರೋಪದಲ್ಲಿ ಹೇಳಿದರೆ ಏನು, ಅದು ಅಪಘಾತ ಅಂತ. ನಾವೆಲ್ಲ ಅಪಘಾತ, ನಾವೆಲ್ಲ ವಾಹನ ಚಲಾಯಿಸುವವರು. ಒಂದು ವೇಳೆ ಆಕಸ್ಮಿಕ ಅಪಘಾತ ಆದರೆ ನಾವೇನು ಮಾಡ್ತೀವಿ? ಆ ಕ್ಷಣವೇ ಗಾಡಿಯನ್ನು ನಿಲ್ಲಿಸಿ ಅವರ ಪ್ರಾಥಮಿಕ ಚಿಕಿತ್ಸೆ ಕೊಡಿಸಿ ಆಸ್ಪತ್ರೆಗೆ ಸಾಗಿಸುವಂಥ ಕಾರ್ಯಕ್ರಮಕ್ಕೆ ನಾವು ಹೊರಡ್ತೀವಿ. ಇದು ಮಾನವೀಯತೆ. ಆದರೆ ಅಲ್ಲಿ ವಾಲ್ನೂರಲ್ಲಿ ಹಾಗೆ ಆಗಲಿಲ್ಲ. ನಾವೆಲ್ಲ ಪಕ್ಷದವರು, ನಮ್ಮ ಪದಾಧಿಕಾರಿಗಳು, ನಾವೆಲ್ಲ ಅಲ್ಲಿ ಹೋಗಿದ್ವಿ. ಆ ರಸ್ತೆ ಬಹಳ ನೇರವಾಗಿದೆ. ಉದ್ದೇಶಪೂರ್ವಕವಾಗಿ ಬಿ ಜೆ ಪಿಯನ್ನು ದಮನ ಮಾಡುವಂಥ ಒಂದು ಪ್ರಯತ್ನ ಇವತ್ತು ಕೊಡಗು ಜಿಲ್ಲೆಯಲ್ಲಿ ನಡೀತದೆ. ಇದು ಖಂಡನೀಯ. ಯಾಕೆಂದರೆ ಒಂದು ನಿನ್ನೆ ಪ ಇವತ್ತು ನಾವು ಪತ್ರಿಕೆಯಲ್ಲಿ ನಾವು ನೋಡಿದ್ದೀವಿ, ಅದು ಅಪಘಾತ ಅಂತ ಹೇಳಿದರೆ ಅಪಘಾತ ಹೇಗೆ ಆಗ್ತದೆ? ಒಂದು ನೇರವಾದ ರಸ್ತೆಯಲ್ಲಿ ಅಪಘಾತ ಅಪಘಾತ ಆಗಕ್ಕೆ ಸಾಧ್ಯ ಇಲ್ಲ. ಇದು ನಿಜವಾಗಿ ಉದ್ದೇಶಪೂರ್ವಕವಾದಂಥ ಒಂದು ಕೊಲೆ ಅಂತ ಹೇಳುವಂಥದ್ದು ಬಿ ಜೆ ಪಿ ಹೇಳ್ತದೆ. ಮತ್ತು ಆ ಇದ ಆ ಕೊಲೆಯನ್ನು ನಾವು ಖಂಡಿಸ್ತಿದ್ದೀವಿ, ಈ ಥರ ಆಗಬಾರದು. ಈ ಎಲ್ಲ ವಿಚಾರದ ಒಳಗಡೆ ಮತ್ತೊಬ್ಬರು ಕಾಂಗ್ರೆಸ್ ಅವರು ಮತ್ತೆ ಹೇಳ್ತಾರೆ, ಭಾರತೀಯ ಜನತಾ ಪಕ್ಷ ರೈತರಿಗೆ ಏನೂ ಮಾಡಿಲ್ಲ ಅಂತ. ನಾವು ತಾವು ಸಹ ಮಾಧ್ಯಮದಲ್ಲಿ ನೋಡಿದ್ದೀರ, ಭಾರತೀಯ ಜನತಾ ಪಕ್ಷ ಏನೂ ಮಾಡಿಲ್ಲ ಅಂದರೆ ಕಾಂಗ್ರೆಸ್ ಅವರು ಏನೂ ಮಾಡಿಲ್ಲ ಅಂತ ಹೇಳುವಂಥದ್ದು ನಾವು ಹೇಳ್ತಿದ್ವಿ. ಆದರೆ ಉದಾಹರಣೆಗೆ ಪ್ರಧಾನಮಂತ್ರಿಗಳು ಪ.
ಕಿಸಾನ್ ಸನ್ಮಾನ ಯೋಜನೆಯಲ್ಲಿ ನಮಗೆ ಕೊಡುವಂಥ ಆರು ಸಾವಿರ ರೂಪಾಯಿ, ಅದಕ್ಕೆ ಕರ್ನಾಟಕ ನಮ್ಮ ಕರ್ನಾಟಕ ಯಡಿಯೂರಪ್ಪನವರ ಸರ್ಕಾರ, ಬೊಮ್ಮಾಯಿ ಸರ್ಕಾರ ನಾಲ್ಕು ಸಾವಿರ ರೂಪಾಯಿ ಸೇರಿಸಿ ಕೊಡ್ತಿತ್ತು. ಆದರೆ ನಾಲ್ಕು ಸಾವಿರ ರೂಪಾಯಿಯನ್ನು ಬಂದ್ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಆದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇವತ್ತೂ ರೈತರಿಗೆ ಕೊಡ್ತಾ ಇದೆ. ಇದನ್ನು ನೇರ ಸುಮ್ಮನೆ ಆಪಾದನೆ ಮಾಡುವುದಲ್ಲ. ಚುನಾವಣೆ ಬರುವಾಗ ಇವರು ಎಲ್ಲಿ ಕೊಡ್ತಾರೆ? ಇವರು ರೈತರಿಗೆ ಸರ್ಕಾರ. ಇನ್ನೊಂದು ಏನಂದರೆ, ರೈತರಿಗೆ ಏನೂ ಮಾಡಿಲ್ಲ ಅಂತ ಅವರು ಪುನಃ ಹೇಳಿದ್ದಾರೆ. ಇವತ್ತು ಯೂರಿಯಾದ ರೇಟು ಎರಡು ಸಾವಿರದ ಮೇಲೆ ಹೋಗಿದೆ. ಆದರೆ ನಮಗೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಕೇಂದ್ರ ಸರ್ಕಾರದಲ್ಲಿ ಎಲ್ಲರಿಗೂ ಒಂದೇ ದೇಶ ಒಂದೇ ಜನರು ಅಂತ ಹೇಳುವಂಥ ನಿಟ್ಟಿನಲ್ಲಿ ರೈತರಿಗೆ ಅತ್ಯಂತ ಕಡಿಮೆ ಬೆಲೆ ಮುನ್ನೂರು ರೂಪಾಯಿ, ಇನ್ನೂರ ಅರವತ್ತೈದು ಎಪ್ಪತ್ತು ಬರ್ತದೆ, ಲೋಡಿಂಗ್ ಅಂದರೂ ಮುನ್ನೂರು ರೂಪಾಯಿ ಬರ್ತದೆ. ಅಷ್ಟು ಕಡಿಮೆ ಗೊಬ್ಬರದಲ್ಲಿ ಕೇಂದ್ರ ಸರ್ಕಾರ ಸಬ್ಸಿಡಿ ಮುಖಾಂತರ ಯೂರಿಯಾ ಗೊಬ್ಬರವನ್ನು ಕೊಡ್ತದೆ, ಡಿ ಎ ಪಿ ಗೊಬ್ಬರವನ್ನು ಕೊಡ್ತದೆ. ಇದನ್ನು ಕಾಂಗ್ರೆಸ್ನವರು ಅರ್ಥ ಮಾಡಿಕೊಳ್ಬೇಕು. ಒಂದು ವೇಳೆ ಕಾಂಗ್ರೆಸ್ ಅವರಿಗೆ ಇದು ಗೊತ್ತಿಲ್ಲ ಅಂದರೆ ಅವರ ಸಮೀಪದ ವಿ ಎಸ್ ಎಸ್ ಎನ್ಗಳಿಗೆ ಅಥವಾ ಗೊಬ್ಬರದ ಕೇಂದ್ರಗಳಿಗೆ ಹೋಗಿ ವಿಚಾರಿಸಿಕೊಳ್ಳಿ ಅಂತೇಳಿ ನಾವು ಕಾಂಗ್ರೆಸ್ ಅವರಿಗೆ ವಿನಂತಿ ಮಾಡಿಕೊಳ್ತಿದ್ದೀವಿ.
ಜಿ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಒಂದು ವಾತಾವರಣ ಭಾರತೀಯ ಜನತಾ ಪಕ್ಷದ ಪರ ಇರುವಾಗ ಆ ವಾತಾವರಣವನ್ನು ನಾಶ ಮಾಡಿ ಮತದಾರರ ದೃಷ್ಟಿಯನ್ನು ಬೇರೆಡೆಗೆ ಸೆಳೆಯುವ ಒಂದು ಪ್ರಯತ್ನವನ್ನು ಈ ಹಿಂದಿನಿಂದಲೂ ಕಾಂಗ್ರೆಸ್ ಮಾಡ್ತಾ ಬರ್ತಾ ಇದೆ. ಕಳೆದ ಏಳೆಂಟು ದಿನಗಳಲ್ಲಿ ಪ್ರತಿ ಸರ್ವೆಗಳಲ್ಲೂ ಕೂಡ ಎಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಇಪ್ಪತ್ತೆಂಟರಲ್ಲೂ ಭಾರತ ಭಾರತೀಯ ಜನತಾ ಪಕ್ಷ ಇವತ್ತು ಗೆಲುವನ್ನು ಸಾಧಿಸ್ತದೆ ಅಂತ ಹೇಳುವಂಥ ಒಂದು ವರದಿಗಳು ಬರ್ತಾ ಇದೆ. ಏಳೆಂಟು ದಿನಗಳಿಂದ ಈಚೆಗೆ ಪ್ರತಿ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಮೇಲೂ ಅಥವಾ ಹಿಂದೂಗಳ ಮೇಲೆ ನಿರಂತರವಾಗಿ ಒಂದು ದೌರ್ಜನ್ಯ ಮಾಡುವಂಥ ಕೆಲಸಗಳು ಕಾಂಗ್ರೆಸ್ ಪ್ರಚೋದನೆಯಿಂದ ನಡೀತಾ ಇದೆ. ಇವತ್ತು ಹುಬ್ಬಳ್ಳಿ ನಡೆದಂಥ ಒಂದು ಪ್ರಕರಣ, ಮೈಸೂರಿನಲ್ಲಿ ಮೋದಿಯವರ ಪರ ಒಂದು ಹಾಡನ್ ಹಾಡನ್ನ ಬರೆದಂಥ ಒಬ್ಬ ಯುವಕನ ಮೇಲೆ ಒಂದೇ ಸಮುದಾಯದವರು ಒಂದೇ ಸಮುದಾಯದವರು ಟಾರ್ಗೆಟ್ ಮಾಡಿ ಇವತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಒಂದು ಮನೋಸ್ಥೈರ್ಯವನ್ನ ಕುಗ್ಗಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹನುಮಾನ್ ಚಾಲೀಸ್ ಹಾಡಿದಂತ ಹನುಮಾನ್ ಚಾಲೀಸನ್ನ ತನ್ನ ಅಂಗಡಿಯಲ್ಲಿ ಹಾಕಿದಂತ ಒಬ್ಬ ಯುವಕನ ಮೇಲೆ ಇರ್ಬೋದು, ಜೈ ಶ್ರೀರಾಮ್ ಘೋಷಣೆ ಮಾಡಿದಂತ ಒಂದಿಬ್ಬರು ಯುವಕರ ಮೇಲೆ ಇರ್ಬೋದು, ಮೋದಿಯವರ ಪರ ಹಾಡನ್ನು ಗೀತೆಯನ್ನು ರಚಿಸಿದವರ ಮೇಲೆ ಇರ್ಬೋದು, ನಿಮ್ಮ ಪತ್ರಿಕೆಯಲ್ಲಿ ಇವತ್ತೇ ಬಂದ ಹಾಗೆ ಕಲಾವಿದರ ಮೇಲೆ ಹಲ್ಲೆ ನಡೆದಂತ ಪ್ರಕರಣ ಇರ್ಬೋದು. ಸಿದ್ದಾಪುರದಲ್ಲಿ ಕಾಂಗ್ರೆಸ್ನ ಇವತ್ತು ಏನು ಹೇಳಿಕೆ ಇದೆ ಸಿದ್ದಾಪುರ ಪ್ರಕರಣಗಳ ಬಗ್ಗೆ, ತನಿಖೆ ಆಗ್ಬೇಕು ನಿಜ. ಆದರೆ ಅಲ್ಲಿ ಇರುವ ಪ್ರತ್ಯಕ್ಷದರ್ಶಿಗಳು ನಮ್ಮ ಪಕ್ಷದವರು ಅಲ್ಲದವರು ಕೂಡ ಇವತ್ತು ಆ ಘಟನೆಯು ಘಟನೆ ಬೇಕು ಅಂತಲೇ ಮಾಡಿದ್ದು. ರಸ್ತೆಯಲ್ಲಿ ಹೋಗುತ್ತಿದ್ದ ಒಂದು ವಾಹನ ನೇರವಾಗಿ ನಮ್ಮ ಕಾರ್ಯಕರ್ತರ ಮೇಲೆ ಹರಿಸುವಂತ ಪ್ರಯತ್ನ ಮಾಡಿದ್ದಾರೆ. ಅದರಲ್ಲಿ ಸಫಲರಾಗಿದ್ದಾರೆ ಅವರು. ಒಂದು ಸಾವು ಕೂಡ ಆಗಿದೆ. ಇನ್ನಿಬ್ಬರ ಸ್ಥಿತಿ ಕೂಡ ಇವತ್ತು ಗಂಭೀರವಾಗಿದೆ. ಪ್ರತಿ ಚುನಾವಣೆ ಸಂದರ್ಭದಲ್ಲಿ ಕೂಡ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಮನೋಸ್ಥೈರ್ಯವನ್ನು ಕುಗ್ಗಿಸುವ ಕೆಲಸವನ್ನು ಮಾಡುವುದರ ಮೂಲಕ ನಮಗೆ ಚುನಾವಣೆಯಲ್ಲಿ ನಮ್ಮ ಒಂದು ಗಮನವನ್ನು ಬೇರೆಡೆಗೆ ಸೆಳೆ ಸೆಳೆಯುವ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಆದರೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇವರ ಮರ್ಮವನ್ನು ನಾವು ಮೊದಲಿಂದ ಅರ್ಥಕೊಂಡಿರೋದಾಗಿದ್ದರಿಂದ ನಮ್ಮ ಚುನಾವಣೆ ಕೆಲಸಗಳು ಒಳ್ಳೆ ರೀತಿಯಲ್ಲಿ ನಡೀತಿದೆ. ಮ- ಕೊಡಗು, ಮೈಸೂರು ಸೇರಿ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಕೂಡ ನಮ್ಮ ಪಕ್ಷ ಗೆಲ್ತದೆ. ಕಾಂಗ್ರೆಸ್ನ ಯಾವ ಷಡ್ಯಂತ್ರಗಳಿಗೂ ಮತದಾರರು ಬಲಿಯಾಗೋದಿಲ್ಲ. ಇವತ್ತು ನಾವು ಒಂದು ಪ್ರಶ್ನೆ ಮಾಡಬೇಕಾಗ್ತದೆ, ನಿರಂತರವಾಗಿ ಹಿಂದೂಗಳ ಮೇಲೆ ಈ ರೀತಿಯ ದೌರ್ಜನ್ಯಗಳು ನಡೆಯುತ್ತಿದ್ದಾಗ ಕೂಡ ನಮ್ಮ ಗೃಹ ಮಂತ್ರಿಗಳು ಬಾಯಿ ಮುಚ್ಚಿ ಕೂತ್ಕೊಂಡಿದ್ದಾರೆ, ಯಾವುದೇ ಹೇಳಿಕೆಗಳನ್ನು ಕೊಡುತ್ತಿಲ್ಲ. ಇವತ್ತು ವೋಟ್ ಬ್ಯಾಂಕ್ ರಾಜಕಾರಣವನ್ನು ಮಾಡ್ತಿರುವಂತಹ ಕಾಂಗ್ರೆಸ್ಗೆ ಮುಂದಿನ ದಿನಗಳಲ್ಲಿ ಮತದಾರರ ಬಂಧುಗಳು ತಕ್ಕ ಉತ್ತರ ಕೊಡ್ತಾರೆ ಅಂತ ಹೇಳ್ತೇನೆ.